mm yeah. ಈ ಸೋ ಕಾ ಲೈನ್geqslant ساتھ ಅ ಲೈವ್ ಇಸ್ ಆಸ್ ಸರ್ ಗಣನೆ ನಮ್ಮ ಕಾರ್ಯಕರ್ತರು ಹರ ವಾರ್ ಚರ್ಚೆ ವಿಷಯಲಾಗಿತ್ತು ಕೆಲವು ಒಂದರಿಗೆ ಹೆಬ್ಬಾರ್ ಸಾರ್ ಜೊತೆ ಬಂದಂತ ಕಾರ್ಯಕರ್ತ ಜೊತೆಗೆ ಬಿಜೆಪಿ ಅಲ್ಲಿ ಒಂದಿಷ್ಟು ವ್ಯವಸ್ಥೆಗಳು ಸರಿಯಿಲ್ಲ ಸಮಾಧಾನಕರಂತ ವಾತಾವರಣಗಳಿಲ್ಲ ಅನೇಕ ಚರ್ಚೆಗಳು ವಿದ್ಯಮಾನಗಳು ತಾವೆಲ್ಲ ಕೇಳಿದ್ವಿ ನಾವು ಇವತ್ತು ಎರಡು ರೀತಿ ವಿಚಾರಗಳು ಒಂದು ಅತ್ಯಂತ ನೋವಿನ ಸಂಗತಿ ಇನ್ನೊಂದು ಅತ್ಯಂತ ಸಂತೋಷ ಸಂಗತಿ ಏನಪ್ಪಾ ನೋವಿನ ಸಂಗತಿ ಅಂತಂದ್ರೆ ನಾವು ಇದೇ ಮನೆಯಲ್ಲಿ ಏರೋ ಕಾರಣಾಂತರಗಳಿಂದ ಸಮಯ ಸಂದರ್ಭಕ್ಕೆ ಆದ ಏನೋ ಒಂದು ಬದಲಾವಣೆಯಿಂದ ಇಲ್ಲಿಂದ ಬಿಟ್ಟು ಬಿಜೆಪಿ ಸೇರಿದ್ವಿ ನನ್ನೆಲ್ಲ ಸಹಸ್ರಾರು ಕಾರ್ಯಕರ್ತರು ಅದ್ರ ಜೊತೆಗೆ ಸರ್ಕಾರನು ಕೂಡ ಬಿಜೆಪಿ ತಂದ್ವಿ ನಮ್ಮ ಕಾರ್ಯಕರ್ತರ ಜೊತೆಗೆ ಕಾರಣಾಂತರ ತೆರಳ ಹಲವಾರು ಬೆಳವಣಿಗೆಗಳಲ್ಲಿ ನಮ್ಮ ಕಾರ್ಯಕರ್ತರನ್ನು ನಡೆಸ್ಕೊಂಡಂತ ರೀತಿ ವಿಶೇಷವಾಗಿ ನಮ್ಮ ನಾಯಕರನ್ನು ನಡೆಸ್ಕೊಂಡಂತ ರೀತಿ ನಮ್ಮ ಕಾರ್ಯಕರ್ತರಿಗೆ ಒಂದು ರೀತಿಯಾದಂತಹ ಉಸಿರುಗಟ್ಟಿದ ವಾತಾವರಣ ನಮ್ಮ ಕಾರ್ಯಕರ್ತರೆಲ್ಲ ಇದ್ದದ್ರಿಂದ ಬಹಳಷ್ಟು ಸಮಯದ ನಂತರ ಹಲವಾರು ಚರ್ಚೆಗಳ ನಂತರ ಹಲವಾರು ಪ್ರಯತ್ನಗಳ ನಂತರ ಅಂತಿಮವಾಗಿ ನಮ್ಮ ಕಾರ್ಯಕರ್ತರು ಒತ್ತಡ ನೆಲೆಗೆ ಈ ರೀತಿ ನಮ್ಮ ಸಾಹೇಬರನ್ನೇ ಈ ರೀತಿ ಇಲ್ಲಿ ನಡ್ಸ್ಕೊಂಡ್ರೆ ಮುಂದೊಂದು ದಿವಸ ನಮ್ಮ ಕಾರ್ಯಕರ್ತರ ಪರಿಸ್ಥಿತಿ ಏನು ಹಾಗಾಗಿ ನೀವೆಲ್ಲ ನಮ್ಮ ಹಿತದೃಷ್ಟಿಯಿಂದ ಒಂದು ನಿರ್ಣಯವನ್ನು ತಗೋಬೇಕು ಅಂತ ಒಂದು ಕಾರ್ಯಕರ್ತರು ಒಪ್ಪರು ಆ ಒತ್ತಾಯದ ಮೇಲೆಗೆ ಇವತ್ತು ನಮ್ಮೆಲ್ಲ ಸಹಸ್ರಾರು ಕಾರ್ಯಕರ್ತರು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ತಮ್ಮ ಮನವಿಂದ ಇವತ್ತು ನಿಮ್ ಜೊತೆ ನಾವು ಕೇಳಿದ್ದೀನಿ ನಾವು ಈ ಪಕ್ಷದಲ್ಲಿ ಇದ್ದರೂ ಕೂಡ ಎಲ್ಲ ನಮ್ಮ ಆಜ್ಞೆಯಲ್ಲೇ ಈಗ ಸಾಹರ್ ಯಾಕೆ ನಾವೆಲ್ಲ ಜೊತೆಗಿದ್ದವರು ಹೊತ್ತು ಹದಿನೈದು ವರ್ಷಗಳ ಕಾಲ ಜೊತೆ ಸಂಸಾರ ಮಾಡುವಂಥವ್ರು ನಾವು ಪಕ್ಷ ಕೆಲವೊಂದು ಸಮಯದಲ್ಲಿ ನಾವು ಹೊರಗಡೆ ಇದ್ರೂ ಕೂಡ ನಮ್ಮ ಆತ್ಮೀಯತೆ ಅವ್ರ ನಮ್ಮ ಯಾವ್ದೂ ಕೂಡ ಬೇರೆ ಆಗಿಲ್ಲ ಹಾಗಾಗಿ ಯಾವತ್ತು ಕೂಡ ನಮ್ಮ ಮನೆಗೆ ನಾವು ವಾಪಸ್ ಆಗಿದ್ದೀವಿ ಹಾಗಾಗಿ ಎಲ್ಲ ಕಾರ್ಯಕರ್ತರು ನಾವು ಹಾಲು ಅಂತ ಸೇರಿ ಈ ಪಕ್ಷವನ್ನ ಮತ್ತೊಮ್ಮೆ ಉತ್ತುಂಗಕ್ಕೆ ಈ ಭಾಗದಲ್ಲಿ ತಗೊಳ್ಳುವಂತ ಕೆಲಸ ನಾವು ನಿಮ್ಮನ್ನ ಮಾಡ್ತೀವಿ ಅನ್ನುವಂತ ಇವತ್ತು ಆಶಾಚಾರ ನಾವು ನಿಂತು ಕೊಡ್ತೀವಿ